ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮ ಪಾಲು ಅಂತ ಹೇಳ್ಬಿಟ್ಟು ಏನು ನಾವು ಕುವೆಂಪುರವರು ಹೇಳಿದ್ದಾರೆ. ಇವತ್ತು ಮುಳಬಾಗಿಲು ತಾಲೂಕಿನಲ್ಲಿ ಬೃಹತ್ತಾದ ಉದ್ಯೋಗ ಮೇಳವನ್ನ ಆಯೋಜನೆ ಮಾಡಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಸಮಾಜ ಸೇವಕರು, ಬಡವರ ಬಂಧು, ಆಶಾಕಿರಣಗಳಾಗಿರುವಂತಹ ನಮ್ಮೆಲ್ಲರ ಎರಡು ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿಗಳಾದಂತಹ ಆದಿನಾರಾಯಣನವರೇ, ಅದೇ ರೀತಿ ನಮ್ಮ ಕೋಲಾರ ತಾಲೂಕಿನ ಶಾಸಕರಾಗಿರುವಂತಹ ಮಂಜಣ್ಣನವರೇ, ಹಾಗೆ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಕಾಂಗ್ರೆಸ್ಸಿನ ಎಲ್ಲ ಮುಖಂಡರೇ, ಅದರ ಜೊತೆಗೆ ಎಲ್ಲ ಯುವ ಕಾಂಗ್ರೆಸ್ನ ಎಲ್ಲ ಅಧ್ಯಕ್ಷರು, ಸದಸ್ಯರು ಎಲ್ಲರೂ ಕೂಡ, ಕಾರ್ಯಕರ್ತರು ಎಲ್ಲರೂ ಕೂಡ ಈ ಉದ್ಯೋಗ ಮೇಳವನ್ನ ಭಾಗವಹಿಸಿದ್ದಾರೆ. ರೀತಿ ಏನಿವತ್ತು ಮುಳಬಾಗಿಲು ತಾಲೂಕಿನಲ್ಲಿ ಬೃಹತ್ತಾದ ಉದ್ಯೋಗ ಮೇಳವನ್ನ ಆಯೋಜನೆ ಮಾಡಿದ್ದು, ಇದರಲ್ಲಿ ಒಂದು ಎಂಟು ಸಾವಿರದಿಂದ ಹತ್ತು ಸಾವಿರವರೆಗೆ ಈ ಉದ್ಯೋಗ ಮೇಳದಲ್ಲಿ ಎಲ್ಲರೂ ಕೂಡ ಯುವಕರು, ಯುವತಿಯರು ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ. ಎಲ್ಲರಿಗೂ ಕೂಡ ಉದ್ಯೋಗವನ್ನ ಸಿಗ್ಲಿ ಅಂತ ಮನಸ್ಫೂರ್ತಿಯಾಗಿ ಕೋರ್ಕೊಂತ, ಇವತ್ತು S S L C, second P U C, diploma ಯುವತಿ ಯುವಕರು ಎಲ್ಲರೂ ಕೂಡ ಓದಿ ಉದ್ಯೋಗ ಇಲ್ಲದಂತ ಪರಿಸ್ಥಿತಿ ಆಗಿದೆ. ಇವತ್ತು ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಈ ಉದ್ಯೋಗ ಮೇಳವನ್ನ ಆಯೋಜನೆ ಮಾಡಿರೋದು ನಮ್ಮ ಮುಳಬಾಗಿಲು ತಾಲೂಕಿನ ಎಲ್ಲ ಯುವಕರಿಗೆ ಮತ್ತೆ ಯುವತಿಯರಿಗೆ ಎಲ್ರಿಗೂ ಕೂಡ ಇದು ಸಂತೋಷದ ವಿಚಾರ. ಇದರಲ್ಲಿ ಏನ್ ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಿ, ಎಲ್ಲರಿಗೂ ಕೂಡ ಉದ್ಯೋಗವನ್ನ ಸಿಗ್ಲಿ ಅಂತ ಮನಸ್ಫೂರ್ತಿಯಾಗಿ ಕೋರ್ಕೊಂತ, ಇವತ್ತು ಏನು ನಮ್ಮ ಆದಿನಾರಾಯಣನವರು ಮತ್ತೆ ಎಲ್ಲ ಕಾಂಗ್ರೆಸ್ನ ಎಲ್ಲ ಮುಖಂಡರು ಕೂಡ ನಿಮ್ಮ ಒಂದು ಸಂಘಟನೆಯ ಒಂದು ಸಹಕಾರ ಬೇಕು ಅಂದಾಗ ಖಂಡಿತವಾಗ್ಲೂ ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ಕೊಡುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಒಂದು ಸಂಘಟನೆ ಎಲ್ಲಾ ತಾಲೂಕಿನ ಎಲ್ಲಾ ಹುಡುಗರು ಕೂಡ ಒಂದು ನೂರಿಂದ ನೂರೈವತ್ತು ಜನ ಈ ಕಾರ್ಯಕ್ರಮ ಭಾಗಿಯಾಗಿದ್ದಾರೆ. ಎಲ್ಲರೂ ಕೂಡ ಆ ಉದ್ಯೋಗವನ್ನ ಸಿಗುತ್ತೆ. ಆದ್ರಿಂದ ಇವತ್ತು ಈ ಒಂದು ಸಂದರ್ಭದಲ್ಲಿ ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಬೇಡ, ಎಲ್ಲರೂ ಕೂಡ ತಾಯಲೂರು ಗಂಗಪ್ಪನವರು ಅರುಣಮ್ಮ ವೀರ್ ಅವರಿಗೆ ನೇಮಕಾತಿ ಪತ್ರವನ್ನ ವಿತರಣೆ ಮಾಡ್ತಿದ್ದಾರೆ.
ಸೈಡ್ ಬನ್ನಿ ಸರ್, ಎಲ್ಲ ಸರ್.
ಅದೇ.